ಹಲೋ, ಹಾಯ್. ಎಂಕಲ್ ತೋಲೆ ಸುಲತಾಗ ಮರ್ದಗ ಟೆಸ್ಟ್ ಪೋಂದುಲ್ಲ. ರಜೆ ಪಾರ್ದು ಟೂರ್ಗು ಪೋಪುಲೆಕ ತುಲೆ ನಿಂಗೊಂದುಲ್ಲ. ರಜೆ ಪಾರ್ದಲ್ಲ, ಖಾಲಿ ಟೆಸ್ಟ್ ಪೋಪುಲೆ ಅಂತದ್ದು. ಅಲ್ಲಿ ಬೋರೆ ತೋಪೋಜಲ್ಲ ಇಂಕ್. ಸುಲತಾ ಕಾರ್ ದಿಯರ ಆಪುಜಿ ಬಂಗ ಹಾಂ.
ಅರೆ ವಲಸೆರುಂಡು.
ಏರೆಗ್?
ಅಪ್ಪ ಅಪ್ಪ.
ಅಪ್ಪಗ ಎಂಕ್ಲಿಟ ಬಲಸುಜಿಂಡ ದಾಲ ಅಂದ ಅಪ್ಪ ಬತ್ತು ಉಂಡು ಹೋಗರು. ಯಾ ಎಂಕ್ಲಿಜ್ಜಿನ ದಾಲ ಒಂದು.
ಬಾಯ್ ನಿಕುಲು ಬರೋಡು.
ಹಾಂ.
ನಿಕುಲು ಇಪ್ಪೊಡು.
ದಾಯಿಗ್?
ಸರಿ.
ಇತ್ತೆ ಎಂಕ್ಲು ಬತ್ತದ ಬಲಸುಜಿನ ಅಪ್ಪ ಬತ್ತು ತಿಂದು ಪೋವಾಯರ? ಅಪ್ಪ ಬತ್ತು ತಿಂದು ಪೋವಾಯರ? ಹಾಂ.
ಬರೋಡು ಉಪ್ಪೊಡು.
ಹಾಲು ಕಾರ್ನ ಡೊಂಕಾಡೊಂದು ಎಂಚ ಆರ್ಪುನಿ? ಹಾಂ. ಎನ್ನ ಅಮ್ಮ ತೋಲೆ ಮಗಲ್ ಎಂತಿಯರ ಹಾಸ್ಪಿಟಲ್ಗೆ ಬೈದೇರು. ಪಾಪ ಅಮ್ಮ, ಪಾಪ ಪಾರೊಂದು ಬೈದ್ಯಾರಮ್ಮ ಹಾಸ್ಪಿಟಲ್ಗೆ ಮಗಲ್ ಬೈದಲ್ಲಂದು. ಇತ್ತೆ ಆನೆ ಎಲ್ಲಂಜಿ ಬರಡ, ಎಂಕ್ಲು ಬರಡ ಎಲ್ಲಂಜಿ ಏಪ ಪತ್ತು ತಾರೀಕಿಗ?
ಎಲ್ಲ ಏಪ?
ಪತ್ತು ತಾರೀಕು ಅತ್ತಂದ ಅನ್ಪೋಚಿ.
ಅಮಾಸೆಗ.
ಹಾಂ, ಅಮಾಸೆ ನಾಲ್ಕು ತಾರೀಕಿಗೆ ಲಾಸ್ಟಿಗೆ ಮನ್ಪುಗ. ಲಾಸ್ಟಿಗೆ ಈ ತಿಂಗಳು ಲಾಸ್ಟಿಗೆ ಮನ್ಪುಗ. ಹಾಂ.
ಲಾಸ್ಟಿಗೆ.
ಹ್ಞೂ, ಎಂಕ್ಲು ಬತ್ತಿಜಿನ ಅಪ್ಪಗ ಸಮಾಧಾನ ಅಂದ? ಹಾಂ, ಅವೆಂಚ ಗೊತ್ತಾಪನೆ ಅಪ್ಪಗ ಸಮಾಧಾನ ಆಪುಂಡು ಇಜ್ಜ ಅಂತ ಆಟಿ ಬಲಸೆ. ಹಾಂ, ಬೊಕ್ಕ ಇರ್ನ ಕನ್ನಡ ಹತ್ತು ಪನ್ಪೇರಪ್ಪ ಜೋಕ್ಲು ಪೊಂಜೋಕ್ಲು ಬೈಜೇರು ಎಂಕ್ ಸಮಾಧಾನ ಆಯ್ತು. ಟಾಟಾ ಅನ್ಪ್ಲೆ, ಇಂಚ ಮನ್ಪ್ಲೆ. ಹಾ, ಅಂಚ ಎಲ್ಲ ಅಂಜಿ ಬರ್ಪೆ ಎಂಕ್ಲು. ಸ್ಟಿಚ್ ಪೂರ ದೆತ್ತದಾಂಡ್ ಡಾಕ್ಟರ್ ಅಲ್ತರ್ದು ಪಿದಾಡೊಂದುಲ್ಲ ಇತ್ತೆ ಕಲರ್ ಕರ್ದು ಸೀದಾ ಕುಡ್ಲಾಗ್. ನಾನೊಂಜಿ ಒಂದು ತಿಂಗಳು ಬುಡ್ದು ಬರಿಯರಂಡೆ. ಒಂದು ತಿಂಗಳು ಮುಟ್ಟ ಪಿರ ಒಂದು ತಿಂಗಳು ಮುಟ್ಟ ನಡಪೆರೆ ಇಜ್ಜಿ. ಪಿರೊಂಜಿ ದಾದನ ಕಾರ್ದು ಬೇತನೆ ಪಿರ ಪಾಡಿಯರು. ಅಂಚ ಪಿರ ಒಂಜಿ ತಿಂಗಳು ನಡಪೆರೆ ಇಜ್ಜಿ ಅಲೆಗ್. ಅಂಚ ಒಂಜಿ ತಿಂಗಳು ಎಷ್ಟಾದ ಬೊಕ್ಕ ಪಿರ ಬರ್ರೆ ಬನ್ನಿ. ಅಂಚ ಓಕೆ, ಅಂಚ ಇತ್ತೆ ಇಲ್ಲ ಪೋಂದುಲ್ಲ ಎಂಕಲ್ ತೂಲು. ಇತ್ತೆ ಇನಿ ಪೋದು ಬೈದ ಮದ್ದದು ಯಾಕಡೆ ಒಂಜಿ ಮೂಜಿ ಗಂಟೆ ಅವು ಮಧ್ಯಾಹ್ನ ಪೋದು ಬೈದ. ಇತ್ತೆ ತುಲೆ ಸುಲತಾನೆ ಸುಲತ ಬೀಡಿ ಕಟ್ಟರೆ ಸ್ಟಾರ್ಟ್ ಮಂದಾಲು. ಪಾಪ ಒಂಚೂರು ಬರ್ತದೆ ಜೆತ್ತಾಲು. ಅಂತ ಬೀಡಿ ಕಟ್ಟರೆ ಸ್ಟಾರ್ಟ್ ಮಂದಾಲು. ಎಲ್ಲ ಕಾರ್ನ ತೋಲಿ ಡಾಕ್ಟ್ರ್ ಪೋದು ಒಂದು ಪಾಡ್ಪಾದು ಕನಪಲ್ಲಿ ಡಾಕ್ಟ್ರಡೆ ಪೋದು ನೆತ್ತುರೆ ಒಂದು ಬೆಲ್ಟ್ ಕೊರಿಯರು, ಒಂಜಿ ಬೆಲ್ಟ್ ಕೊರಿಯರು. ಉಂದೆಟ್ ಅಲ್ಲಿಗೆ ಏತ್ ಫೋಲ್ಡ್ ಮನ್ಪೆರೆ ಆಪುಂಡು ಆತ್ ಫೋಲ್ಡ್ ಮನ್ಪೆರೆ ಆಪುಂಡು. ಇಂಚ ಮಂತಂದ ತುಕ ಕಾರ್ನ ಈತೆಗ್ ಮಾತ್ರ ಫೋಲ್ಡ್ ಮನ್ಪೆರೆ, I ಜಾಸ್ತಿ ಫೋಲ್ಡ್ ಮನ್ಪೆರೆ ಇಜ್ಜಿ. ಒಂಚೂರು ಎಕ್ಸಸೈಸ್ ಇಂಚ ಒಂಚೂರು ಮನ್ಪೆರೆ ಕೊಡ್ತೇರು.
ಅಂಚ ನಾನೊಂದು ಒಂಜಿ ಒಂದು ತಿಂಗಳು ದೀಯರುಂಡು. ಒಂದು ದೀನ ಹಿಡ್ದು ಬೊಕ್ಕ ಬೊಕ್ಕ ಪಿರ ಒಂದು ತಿಂಗಳು ಬೊಕ್ಕ ಬರಿಯರ ಬಂತೇರು. ಬತ್ತದ ಆದಕ್ಕೆ ಪಿರೊಂಚೂರು ದಿನ ರೆಸ್ಟ್ ಮನ್ಪೊಡು ಬಂತೇರು. ಅಂಚ ದಿನ ರೆಸ್ಟ್ ಮಂತಂಡ ಬೊಕ್ಕಲೆಡ್ಡೆ ಕಾರುಗಲ್ನ ಅಂದ್. ಆಪರೇಷನ್ ಆಯ್ನೇರ್ದ ರಾಡ್ ಪಾಡ್ದಿರಲ್ಲ, ಐದೋಸ್ಕರ ಒಂದು ಸಮಯ ರೆಸ್ಟ್ ಕೊರಂಡ ಬೊಕ್ಕಲೆಡ್ಡೆ. ಅಂಚ ಒಂದು ತಿಂಗಳು, ಒಂಜಿ ರಡ್ಡು ಮೂಜಿ ತಿಂಗಳು ಅಲ್ಲಿ ಒಂಚೂರು ಬೇಲೆ ಮನ್ಪಂದೆ ರೆಸ್ಟ್ ಮಂತಂಡ ಬೊಕ್ಕ ಒಂಜಿ ಎಡ್ಡೆ ಉಂಡು. ಒಂದು ಪಿರ ಬೇನೆ ಲಕ್ಕುನೇಕ್ ಪುರ ಎಡ್ಡೆ ಅಂದ್. ಅಂಚ ಇತ್ತೆ ತೋಡು ಒಂಜಿ ತಿಂಗಳು ಪಿರ ಅಲ್ತಿರ್ದು ಕಲಡ್ಕದ ಯಾನೆಲೆ ತಂದತ್ತೆ ಇಲ್ಲಾಗ ಬೊಡ್ಚಿಂದು ಎಲ್ಲ ಮಿನಿ ಒಂದು ತಿಂಗಳ ಕಡಪುಡಿ ಎಲ್ಲ ಫುಲ್ ಅಲ್ಲಿಗೆ ಅಲ್ಪ ಅಲ್ಲ ಮಗೆಲ್ಲ ಜೋಕುಲು ಪುನಃ ಪುರ ಮಗೆಯಲ್ಲಿ ಅಂಚ ಬುಡ್ದು ಬರ್ತದೆ. ಅಲ್ಲಿಗೆ ಅವಲ ಟೆನ್ಷನ್ ಆಪುಂಡು. ಅಂಚ ಒಂದು ತಿಂಗಳು ಬೊಕ್ಕ ಪೋಪಾಲಿಗೆ ಆತ್ನೆಟ್ ಉಲ್ಲಾಲ ಆತೆ. ಬರ್ತದೆ ಬೀದಿ ಕುಲ್ದಾಲ್ ತುಲೆ ಅಲ್ಲಿ. ಓಕ್ಲ ಎಂಗ್ಲಂದು ಒಂಜಿ ಎಲ್ಯ ವೀಡಿಯೋ. ಅಂಚನೆ ಲೈಕ್ ಮನ್ಪ್ಲೆ. ಅಂಚನೆ ಏರ ಫಸ್ಟ್ ಟೈಮ್ ಎಂಕ್ಲ ವೀಡಿಯೋಸ್ ತಗೊಂಡುಲ್ಲ, ಸಬ್ಸ್ಕ್ರೈಬ್ ಒಂಜಿ ಮನ್ಪೆರೆ ಮರಪೊಚ್ಚಿ. ಅಂಚನೆ ಒಂಜಿ ಲೈಕ್ ಒತ್ತಲೆ, ಬಟನ್ ಒತ್ತಲೆ. ಓಕೆ, ಬಾಯ್, ನೆಕ್ಸ್ಟ್ ವೀಡಿಯೋ ತೂಕ.